ಓ ದೀಪಾ, ಬಂದ್ಯಾ? ಬಾ ಬಾ, ಒಳ್ಳೇದಾಯ್ತು. ನಾನೇ ಫೋನ್ ಮಾಡೋಣ ಅಂತಿದ್ದೆ. ಬಾ ಬಾ ಕುತ್ಕ. ಅದ್ಯಾಕೆ ದೀಪಾ, ಎರಡು ದಿನದಿಂದ ನಮ್ಮನೆ ಕಡೆ ಪತ್ತೆ ಇಲ್ಲ? ದಿನ ಬಂದು ಜಗ್ಲಿ ಮೇಲೆ ಕುತ್ಕೊಂಡು ಒಂದ್ ನಾಲ್ಕು ಮಾತಾಡ್ ಹೋಗ್ತಿದ್ದೆ. ಅಯ್ಯೋ ಶಾರದಕ್ಕ, ನಾನೇನ್ ಬೇಕಂತ ಬಂದಿಲ್ಲ ಅನ್ಕಂಡ್ರಾ? ನಮ್ಮ ಯಜಮಾನ್ರ ಕಡೆಯವರೊಬ್ರು ಸಡನ್ ಆಗಿ ಬಂದಿದ್ರಿ. ಅವರಿಗೆ ಅವ್ರ ಆಫೀಸಿಗೆ ಸಂಬಂಧಪಟ್ಟಂಗೆ ಈ ಊರಲ್ಲಿ ಅದೇನೋ ಕೆಲಸ ಅಂತಪ್ಪ. ಆ ಯಪ್ಪ ಎರಡು ದಿನ ನಮ್ಮನೆಲ್ಲೇ ಉಳ್ಕೊಂಡಿತ್ ಮರ್ರೆ, ಅದಕ್ಕೆ ಈ ಕಡೆ ಬರಕ್ಕೆ ಆಗಿಲ್ರಿ. ಅಲ್ದಿದ್ರು ಒಂದ್ ಗಳಿಗೆನಾದ್ರೂ ಬರ್ದೇ ಹೋಗ್ತಿದ್ನ ನಾನು. ಅದು ಅಲ್ದೆ ನಮ್ ನಮ್ಗೆ ಆದ್ರೂ ಹೆಂಗಾದ್ರೂ ಆಗತ್ತೆ. ಅಪರೂಪಕ್ಕೆ ಬರೋರಿಗೆ ಊಟ ತಿಂಡಿ ಎಲ್ಲ ಸರಿಯಾಗಿ ಮಾಡಿ ಹಾಕ್ಬೇಕಲ್ಲ ಮಾರ್ರೆ. ನಾನು ಅದೇ ಅನ್ಕಂತಿದ್ದೆ ಕಣೆ, ನಮ್ ದೀಪ ಹಂಗೆಲ್ಲ ಬರ್ದೇ ಇರಲ್ಲ ಅಲ್ಲ, ಎಂತಾಯ್ತು ಅಂತ ಯೋಚನೆ ಮಾಡ್ತಿದ್ದೆ. ಅಲ್ಲ ಶಾರದಕ್ಕ, ನಂಗೂ ನಿಮ್ಮನ್ ಬಿಟ್ರೆ ಮತ್ತೆ ಯಾರು ಫ್ರೆಂಡ್ ಇದ್ದಾರೆ ಇಲ್ಲಿ? ನಮ್ಮ ಆಚೆ ಮನೆ ಆಶಕ್ಕ, ಈಚೆ ಮನೆ ಉಷಕ್ಕ ಎಲ್ಲ ಸುಮ್ಮನೆ ಹೆಸರಿಗೆ ಮಾತ್ರ. ಅವರೆಲ್ಲ ನಂಗೆ ಸೆಟ್ಟೇ ಆಗಲ್ರಿ. ಬಾಯ್ ತೆಗ್ದ್ರೆ ಬರೀ ಬೇರೆಯವ್ರ ಮನೆ ಸುದ್ದಿನೇ ಮಾತಾಡೋದು. ಹೌದೇ, ನಮ್ಮನೆ ಸುತ್ತ ಇರೋ ಹಣೆ ಬರನು ಅಷ್ಟೇ. ಬರೀ ಅವ್ರ ಮನೆ ದೋಸೆ ತೂತು, ಇವ್ರ ಮನೆ ಕಾವಲಿ ತೂತು, ಹಿಂಗೆ ಕಂಡೋರ್ ಸುದ್ದಿ ಹೇಳ್ಕೊಂಡ್ ನಗ್ದಿದ್ರೆ ಅವ್ರಿಗೆ ನಿದ್ರೆನೆ ಬರಲ್ಲ ಕಣೆ. <laughs> ಅವರೆಲ್ಲ ಹಂಗೆ ಬೇರೆಯವ್ರ ತಟ್ಟೆಲ್ ನೊಣ ಬಿದ್ದಿದೆ, ಇರುವೆ ಬಿದ್ದಿದೆ ಅಂತ ತಪ್ಪು ಹುಡ್ಕಂಡ ಇವ್ರ ತಟ್ಟೆಲ್ ಇಲಿನೇ ಬಿದ್ದಿರತ್ತೆ, ಅದನ್ ಮಾತ್ರ ನೋಡ್ಕೊಳ್ಳಲ್ಲ ಕಣ್ರಿ. ಅಲ್ಲ ಕಣೆ ದೀಪಾ, ಈ ಬೀದಿ ಕೊನೆಯಲ್ಲಿದೆಯಲ್ಲ ಮನೆ? ಹಾ ಹಾ, ಅದು ನಮ್ ಸರೋಜಕ್ಕನ್ ಮನೆ. ಹೌದ್ ಹೌದ್, ಅದೇ ಹೆಂಗ್ಸ. ಹೋದ್ ತಿಂಗ್ಳ ನಾ ಗಣಪತಿ ದೇವಸ್ಥಾನಕ್ಕೆ ಹೋದಾಗ ಅಲ್ಲಿ ಸಿಕ್ಕಿದ್ರೆ, ಈ ಬಾಡಿಗೆ ಮನೆ ಸವಾಸ ಸಾಕಾಗಿದೆ, ಒಂದ್ ಸೈಟ್ ತಗೊಂಡಿದೀವಿ ಅಂತಿದ್ರು. ಹೌದಾ ಶಾರದಕ್ಕ, ಸರೋಜಕ್ಕನ್ ಮಗಳು ಸಾನ್ವಿ ಅಂತಿದ್ದಾಳೆ. ಅವಳಿಗೆ ಬೆಂಗಳೂರಲ್ಲಿ ಅದ್ಯಾವ್ದೋ ಕಂಪ್ನಿಲಿ ಕೆಲಸ ಸಿಕ್ಕಿದೆ ಅಂತ್ರಿ. ಲೋನ್ ಮಾಡಿ ಸೈಟ್ ತಕೊಂಡಿರ್ಬೋದು. ತಡಿ ಮರೈತಿ, ನಾ ಹೇಳದ್ ಪೂರ ಕೇಳ. ನಿನ್ನೆ ದೇವಸ್ಥಾನಕ್ಕೆ ಹೋದಾಗ ಅಲ್ಲಿ ಪುರೋಹಿತರ ಹತ್ರ ಮಾತಾಡ್ತಾ ನಿಂತಿದ್ರು. <laughs> ಶಾರದಕ್ಕ, ನಿಮ್ಮಂಗೆ ನಮ್ ಸರೋಜಕ್ಕಂಗು ದೇವ್ರ ಭಕ್ತಿ ಜಾಸ್ತಿ ರೀ. ಅಲ್ವೇ ದೀಪಾ, ಇಲ್ ಕೇಳೆ, ಸೈಟ್ ತಕೊಂಡಿದ್ರಂತಲ್ಲ, ಅದ್ರಲ್ಲೀಗ ಡಬ್ಬಲ್ ಫ್ಲೋರ್ ಮನೆ ಕಟ್ಟೋದಂತೆ. ಅದ್ ಹೆಂಗೆ ದೀಪಾ, ಮೊನ್ ಮೊನ್ನೆ ಜಾಗ ತಗೊಂಡ ಇಷ್ಟು ಬೇಗ ಮನೆ ಕಟ್ಟಷ್ಟು ದುಡ್ಡು ಅದು ಎಲ್ಲಿಂದ ಬರತ್ ಮರೈತಿ? ಅವ್ರಿಗೇನ್ರಿ, ಮಗಳಿಗೆ ಒಳ್ಳೆ ಕಂಪ್ನಿಲಿ ಏನೋ ದೊಡ್ಡ ಪೋಸ್ಟ್ ಸಿಕ್ಕಿದೇನೋ, ಅಲ್ಲೆಲ್ಲ ಲಕ್ಷಗಟ್ಟಲೆ ಸಂಬಳ ಇರತ್ರಿ. ಅದ್ ಎಷ್ಟು ಲಕ್ಷ ಸಂಬಳನೇ ಆಗ್ಲಿ, ಇಷ್ಟು ಬೇಗ ಮನೆ ಕಟ್ಟಷ್ಟು ದುಡಿಯಕ್ಕಾಗತ್ತ ಮರೈತಿ? ಏನೋ ಶಾರದಕ್ಕ, ಅವ್ರದ್ದೆಲ್ಲ ಏನೇನ್ ಕೆಲ್ಸನೋ ಏನೇನ್ ಕಾರ್ಬಾರೋ ಯಾರಿಗ್ ಗೊತ್ತು ಹೇಳಿ. ಹೌದೇ, ಮಾಡ್ದರ್ ಪಾಪ ಆಡ್ದರ್ ಬಾಯ್ ಮೇಲನ್ನ ಹಂಗೆ ನಮ್ಗೆ ಎಂತಕ್ ಬೇರೆಯವ್ರ ಮನೆ ಸಮಾಚಾರ. ಏನೋ ಒಂಥರ ಸ್ಮೆಲ್ ಬರ್ತಿದ್ಯಪ್ಪ, ಕರ್ಟ್ ಹೋದ್ ಸ್ಮೆಲ್. ಯಾರೋ ಗ್ಯಾಸ್ ಮೇಲೆ ಏನೋ ಇಟ್ಟ ಮರ್ತಿದಾರ ಅಂತ ಆಫ್ ಮಾಡಕ್ಕೆ. ಅಯ್ಯಯ್ಯೋ, ನಾನ್ ಒಲೆ ಮೇಲೆ ಹಾಲಿಟ್ಟಿದ್ದೆ, ನೆನ್ಪೆ ಹೋಗಿತ್ತು.